ಇತ್ತೀಚೆಗೆ ಎಲ್ಲರೂ ಹೇಳುವಂತಹ ಒಂದು ಮಾತು ಚಟ. ಈ ಚಟ ಮತ್ತು ಚಟ್ಟ ಈ ಎರಡರ ಒಂದು ಅಂತರ ನೋಡಿದರೆ ಒಂದು ಒತ್ತಕ್ಷರ ಬಿಟ್ಟರೆ ಅದು ಚಟ ನಮ್ಮನ್ನು ಚಟ್ಟಕ್ಕೆ ಕರ್ಕೊಂಡು ಹೋಗ್ತದೆ ಅನ್ನುವಂಥದ್ದು ಖಂಡಿತ ಸತ್ಯ ಅಲ್ವಾ? ಯಾಕೆ ಅಂತ ಹೇಳಿದರೆ ಚಟದಲ್ಲಿಯೂ ಎರಡು ರೀತಿ ಉಂಟು. ಒಂದು ಒಳ್ಳೆಯ ಹವ್ಯಾಸ, ಅದನ್ನು ಚಟ ಅಂತ ಹೇಳ್ತೇವೆ. ಇನ್ನೊಂದು ದುಶ್ಚಟ. ಈ ದುಶ್ಚಟ ನಮಗೆ ಅಗತ್ಯ ಇಲ್ಲ, ಹವ್ಯಾಸ ಚಟ ಅಗತ್ಯ ಉಂಟು. ಆದರೂ ಕೆಲವೊಮ್ಮೆ ನಮ್ಮ ಚಟದಿಂದ ಅಂದರೆ ನಮ್ಮ ಹವ್ಯಾಸದಿಂದ ಏನಾಗ್ತದೆ, ಏನು ಅರ್ಥ ಏನೋ ಆಗಿ ಹೋಗುವಂಥದ್ದು ಉಂಟು. ಕೆಲವರು ಭಾಷಣ ಮಾಡುವಾಗ ಏನು ಮಾಡ್ತಾರೆ, ನನಗೊಬ್ಬರು ಮಾಸ್ಟ್ರಲ್ಲ, ಅವರು ಇದು ಇಂಥದ್ದು ಪಂಚಾಯತ್ ಅಧ್ಯಕ್ಷರಿದ್ದರು, ಅವರು ಶಾನ್ಭೋಗರಾಗಿದ್ದರು ನಾವು ಪ್ರಮ ಪ್ರೈಮರಿಯಲ್ಲಿದ್ದಾಗ. ಅವರು ಏನು ಮಾಡೋದು ಗೊತ್ತುಂಟ, ಎಲ್ಲ ಇದಕ್ಕೂ ಅವರೇ ಅಧ್ಯಕ್ಷರು ಸಭಾ ಕಾರ್ಯಕ್ರಮಕ್ಕೆ ಶಾಲೆದು. ಅವ್ರೇನು ಮಾಡೋದು, ಭಾಷಣ ಮಾಡೋಕ್ಕೆ ಬಂದ ಕೂಡಲೇ ಎದ್ದು ನಿಂತ್ಕೊಂಡು ಮೂಗಿಗೆ ಬೆರಳು ಹಾಕೋದು, ಹೀಗೆ ಬೆರಳು ಹಾಕಿ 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 ತಿಕ್ಕೋದು, ಅದು ಧೂಳು ಎಲ್ಲ ಇರ್ತದಲ್ಲ ಅದನ್ನು ಹೀಗೆ ಉಂಡೆ ಮಾಡೋದು. ಬರೀ ಉಂಡೆ ಮಾಡಿ ಕೆಳಗೆ ಹಾಕಿದ್ರೆ ಅಡ್ಡಿ ಇಲ್ಲ ಮಾರ್ಯಾರೆ, ಆ ಉಂಡೆ ತೆಗೆದು ಎದುರುಗಡೆ ಬಿಸಾಡೋದು. ಈ ಒಂದು ಅವಾಂತರದಿಂದ ನಮಗೇನಾಗ್ತಿತ್ತು, ಶಾನ್ಭೋಗರು ಭಾಷಣ ಮಾಡ್ತಾರೆ ಅಂದ ಕೂಡಲೇ ಎಲ್ಲರೂ ಮುಂದಿನ ಬೆಂಚಿನಿಂದ ನಾವು ಹಿಂದೆ ಹೋಗಿ ಕೂರ್ತಿದ್ದು. ಯಾಕೆಂದರೆ ಅವರ ಮೂಗಿನ ಕೊಳಕು ನಮ್ಮ ಮೈ ಮೇಲೆ ಯಾಕೆ ಬೀಳಬೇಕು ಅಂತ. ಇಂತಹ ಒಂದು ಹವ್ಯಾಸ ಅಥವಾ ಚಟ ಯಾವತ್ತೂ ಒಳ್ಳೆಯದಲ್ಲ. ಅದೇ ರೀತಿ ನಮ್ಮ ಒಬ್ಬರು ಭಾಷಣಕಾರರಿಗೆ ಒಂದು ಅಭ್ಯಾಸ ಆಯಿತು. ಮಾತಿಗೆ ಮೊದಲು ಅದನ್ನು ನಿಮಗೆ ನಾನು ಹಿಂದೆ ಹೇಳಿದ್ದೇನೆ, ಏನು ಮಾತಿಗೆ ಮೊದಲು ಏನು ಹೇಳೋದು, ಉದಾಹರಣೆಗೆ ನನ್ನ ಹೆಂಡ್ತಿನ ತಗೊಳ್ಳಿ ಅಂತ. ಅದಕ್ಕೆ ಯಾರೋ ಒಬ್ಬ ಹೇಳಿದ್ನಂತೆ, ನಿಮ್ಮ ಹೆಂಡ್ತಿ ನಮಗೆ ಯಾಕ್ರಿ ಬೇಕು, ನೀವೇ ಇಟ್ಕೊಳ್ಳಿ ಅಂತ. ಅವತ್ತಿನ ನಂತರ ಅವರು ಆ ಮಾತು ಹೇಳೋದನ್ನು ಬಿಟ್ರಂತೆ. ಈ ಥರ ಏನಾಗ್ತದೆ, ಒಂದು ಚ ಹವ್ಯಾಸ ಒಳ್ಳೆಯದಲ್ಲ ಅದು. ಅದೇನು ಕೆಟ್ಟ ನಮ್ಮ ಪ್ರಕಾರ ಕೆಟ್ಟದ್ದಲ್ಲ, ಆದರೆ ಸಮಾಜದಲ್ಲಿ ಆ ಒಂದು ಹವ್ಯಾಸದಿಂದ ನಮ್ಮ ಬಗ್ಗೆ ಕೆಟ್ಟ ಅಭಿಪ್ರಾಯ ಬರ್ತದೆ. ಇನ್ನು ಏನಾಗ್ತದೆ, ನಮ್ಮ ಹವ್ಯಾಸ ಯಾವುದು, ಚಟ ಕುಡಿಯೋದು, ಅದು ಕೆಟ್ಟ ಹವ್ಯಾಸ. ಅದನ್ನು ನಾವು ದುಶ್ಚಟ ಅಂತ ಕರಿತೇವೆ. ಈ ದುಶ್ಚಟದಲ್ಲಿ ಅನೇಕ ಜನರು ಬಲಿಯಾಗುವುದನ್ನು ನೀವು ನಾವು ನೋಡಿದ್ದೇವೆ. ಯಾಕೆಂತ ಹೇಳಿದರೆ, ನಾನು ಒಂದು ಹಳ್ಳಿಯ ಹೆಚ್ ಎಮ್ ಆಗಿದ್ದೆ. ಅಲ್ಲಿದ್ದಾಗ ನಮ್ಮಲ್ಲಿ ಒಬ್ಬಳು ಹುಡುಗಿ ಬರ್ತಿದ್ಲು, ಎಂಟನೇ ಒಂಬತ್ತನೇ ಕ್ಲಾಸಿಗೆ. ಆ ಹುಡುಗಿಯ ತಂದೆಗೆ ಕುಡಿದು ಬಂದು ಹೆಂಡತಿಯನ್ನು ಹೊಡೆಯುವ ಅಭ್ಯಾಸ ಇತ್ತು. ಒಂದು ಸರಿ ಹೊಡೆಯುವಾಗ ಏನಾಯಿತು, ಅವಳೇನು ಮಾಡಿದ್ಲು, ಪಾಪ ಎಷ್ಟು ದಿನ ಅಂತ ತಡ್ಕೊಳ್ತಾಳಲ್ವಾ, ಅವನು ಹೊಡಿಲಿಕ್ಕೆ ಹೀಗೆ ಕೈ ಎತ್ತಿದ ಕೂಡಲೇ ಅವಳು ಏನು ಮಾಡಿದ್ಲು, ತನ್ನ ಕೈ ಅಡ್ಡ ತಂದ್ಲು. ಆಗ ಅವಳ ಕೈಯಲ್ಲಿದ್ದ ಗಾಜಿನ ಬಳೆಗಳು ಪುಡಿ ಪುಡಿಯಾಗಿ ಒಂದು ಪುಡಿ ಅವನ ಕಣ್ಣಿಗೆ ಹೋಗಿ ಬಿತ್ತು. ಆಯಿತಾ, ಬೊಬ್ಬೆ ಹೊಡೆದ. ಬೊಬ್ಬೆ ಹೊಡೆದು ಮತ್ತೆ ಹೆಂಡತಿ ಹೇಗೆ ನೋಡ್ಕೊಳ್ಬೇಕಲ್ವ? ಏನು ಮಾಡಿದ್ವಿ, ಈ ಭೂಮಿ ತಾಯಿ ಇದ್ದ ಹಾಗೆ ಏನು ನಾವು ತುಳಿತೇವೆ, ನಾವು ಬೀಳ್ತೇವೆ, ಆದರೂ ಕೂಡ ಭೂಮಿ ನಮ್ಮನ್ನು ರಕ್ಷಿಸ್ತದೆ ಅಲ್ವ? ಹಾಗೆಯೇ ಅವಳೇನು ಮಾಡಿದ್ಲು, ಮತ್ತು ಅವರನ್ನು ಡಾಕ್ಟ್ರ್ ಹತ್ರ ಕರ್ಕೊಂಡೋಗಿ ಕಣ್ಣು ಆಪ್ರೇಷನ್ ಮಾಡಿಸಿದ್ರು. ಒಂದು ಕಣ್ಣು ಹೋಯಿತು. ಯಾಕೆಂದರೆ ಆ ಕಣ್ಣು ಗಾಜಿನ ಬಳೆಯ ಚೂರುಗಳು ಬಹಳ ಶಾರ್ಪ್ ಇರ್ತದೆ, ಚೂಪಾಗಿರ್ತದೆ, ಅದು ಅವನ ಕಣ್ಣಿಗೆ ಬಿದ್ದು ಇದಾಗಬಿಟ್ಟಿತ್ತು. ಹಾಗೆ ಅಂಥದ್ದೇ ಇನ್ನೊಂದು ಘಟನೆ ನೆನಪಾಗ್ತದೆ. ಒಂದು ಅದು ಕೂಡ ಹಳ್ಳಿಯಲ್ಲೇ, ಅಲ್ಲಿಯೇ ನಾನು ಇದ್ದಂಥ ಹಳ್ಳಿಯ ಸ್ವಲ್ಪ ಪಕ್ಕದ ಹಳ್ಳಿಯಲ್ಲಿ ನಡೆದದ್ದು. ಗಂಡ ಹೆಂಡತಿ ಇಬ್ಬರು ಕೂಲಿ ಕೆಲಸಕ್ಕೆ ಹೋಗೋರು, ಎರಡು ಮಕ್ಕಳು, ಒಂದು ಐದು ವರ್ಷದ್ದು, ಒಂದು ಏಳು ವರ್ಷದ್ದು. ಮಕ್ಕಳು ಪಾಪ ಅಂಗನವಾಡಿ ಸ್ಕೂಲಿಗೆಲ್ಲ ಹೋಗ್ತಿದ್ರು. ಅಮ್ಮ ಅಪ್ಪ ಇಬ್ಬರು ದುಡಿಯೋಕೆ ಹೋಗೋದು. ತಾಯಿ ದುಡಿದು ಬರುವಾಗ ಮನೆಗೆ ಬೇಕಾದ ಸಾಮಾನೆಲ್ಲ ತಗೊಂಡು ಬಂದು ಅಡುಗೆ ಮಾಡೋದು. ಗಂಡ ಏನು ಮಾಡೋದು, ದುಡ್ದಿದ್ದನ್ನು ತಗೊಂಡೋಗಿ ಗಡಂಗಿನಲ್ಲಿ ಕುಡಿದು ಮನೆಗೆ ಬರೋದು. ಮನೆಗೆ ಬಂದು ಊಟದ ಬಗ್ಗೆ ಬೊಬ್ಬೆ ಹೊಡೆಯೋದು, ಗಲಾಟೆ ಮಾಡೋದು ಎಲ್ಲ ಇರ್ತಿತ್ತು. ಅದರಲ್ಲಿ ಅವನಿಗೆ ಮೇನ್ ಮುಖ್ಯವಾದಂಥ ಒಂದು ಅಂಶ ಅಂದರೆ ಅವನಿಗೆ ಮೀನಿನ ಸಾಂಬಾರಾಗಬೇಕು ಪ್ರತಿದಿನ. ಪಾಪ ಈ ಹೆಂಗಸು ಮೀನು ತಂದು ಅಡುಗೆ ಮಾಡ್ತಿತ್ತು. ಅವತ್ತೇನಾಗಿದೆ, ಇವಳೇನು ಮಾಡೋಳು, ಮಕ್ಕಳೆಲ್ಲರೂ ಕೇಳ್ತಾರೆ ಅಂತ ಮಕ್ಕಳಿಗೆ ಮೊದಲೇ ಗಂಜಿ ಊಟ ಹಾಕಿ ಕಳಿಸಿಬಿಡ್ತಿದ್ಲು. ಇವನು ಕುಡಿದು ಬಂದು ಗಲಾಟೆ ಆಗೋದೆಲ್ಲ ಮಕ್ಕಳು ನೋಡೋದು ಬೇಡ ಅಂತ. ಅವತ್ತು ಪಾಪ ಮಕ್ಕಳು ಅಡುಗೆ ಮನೆಗೆ ಬಂದುಬಿಟ್ರು. ನೋಡಿದರು, ಆಸೆ ಆಯಿತು, ಅಮ್ಮ ನಮಗೂ ಸ್ವಲ್ಪ ಮೀನಿನ ಸಾಂಬಾರು ಹಾಕಮ್ಮ ಅಂದರು. ಪಾಪ ಹೆ ತಾಯಿ ಕರಳಲ್ವಾ, ಏನು ಮಾಡಿದ್ಲು ಅವಳು, ಏನು ಮಾಡಿದ್ಲು, ಒಂದು ಎರಡೆರಡು ತುಂಡು ಮೀನಿಂದು ಮಕ್ಕಳಿಗೆ ಹಾಕಿದ್ಲು. ಮಕ್ಕಳು ಖುಷಿಯಲ್ಲಿ ಊಟ ಮಾಡಿ ಹೋಗಿ ಮಲಗಿದ್ರು. ಬಂದ ಕುಡ್ದು ಡಿಂಗಡಂಗ ಡಿಂಗಡಂಗ ಅಂತ ಬೊಬ್ಬೆ ಹೊಡ್ಕೊಂಡು ಬಂದ. ಬಂದು ಕೈ ಕಾಲು ತೊಳೆದ, ಬಟ್ಟಲ್ಲಿ ಬಂದು ಕೂತ. ಕೂತು ಊಟಕ್ಕೆ ಬಿಸಿ ಬಿಸಿ ಸಾಂಬಾರು, ಬಿಸಿ ಬಿಸಿ ಗ ಅನ್ನ ಗಂಜಿ ಗಂಜಿ ತಂದು ಇಟ್ಲು. ಇಟ್ಟು ಅವನಿಗೆ ಬಡಿಸ್ಲಿಕ್ಕೆ, ಎಂಥದ್ದು ಪತಿಯೇ ಪರದೈವ ಅಲ್ವಾ, ಆದ್ದರಿಂದ ಗಂಡ ಊಟ ಮಾಡಿ ಉಳಿದ್ರೆ ಅವಳು ಊಟ ಮಾಡ್ತಾಳೆ. ಹಾಗಾಗಿ ಅವಳು ಅವನಿಗೆ ಬಡಿಸ್ತಾ ಕೂತ್ಕೊಂಡ್ಳು. ಗಂಜಿ ಹಾಕಿ ಸಾಂಬಾರಿನ ತೆಗೆದು ಹಾಕುವಾಗ ಅದರಲ್ಲಿ ಮೀನಿನ ತುಂಡುಗಳು ಬಹಳ ಕಡಿಮೆ ಕಾಣ್ತು. ಕೇಳಿದ, ಏನು ಇಷ್ಟು ಕಡಿಮೆ ಇವತ್ತು ಅಂತ. ಅವಳು ಸತಿ ಶಿರೋಮಣಿ ಅಲ್ವಾ, ಹೇಳಿದ್ಲು, ಮಕ್ಕಳ ಆಸೆಪಟ್ಟು ಅದಕ್ಕೋಸ್ಕರ ಮಕ್ಕಳಿಗೆ ಎರಡೆರಡು ತುಂಡು ಹಾಕಿದೆ ಅಂತ. ಅವನಿಗೆ ಸಿಟ್ಟು ಬಂತಲ್ಲ, ಕುಡಿದದ ಅಮಲು ಬೇರೆ, ಮೀನು ಕಡಿಮೆ ಆಯಿತು ಅನ್ನೋದು ಬೇರೆ. ಆ ಒಂದು ಮೀನಿನ ಸಾಂಬಾರಿನ ಮಡಿಕೆ ತೆಗೆದವಳು ತಲೆ ಮೇಲೆ ಹಾಕಿದ. ಆ ಸಾಂಬಾರೆಲ್ಲ ಕುದಿ ಕುದಿಯೋ ಸಾಂಬಾರು ಅವಳ ಮೈ ಮೇಲೆ ಅಭಿಷೇಕ ಆಯಿತು, ಮಡಿಕೆ ಒಡೆದೋಯ್ತು. ಅಷ್ಟು ಸಾಲದಂತ ಗಂಜಿ ಮಡಿಕೆಯನ್ನು ಕೂಡ ತೆಗೆದು ಅವಳ ತಲೆ ಮೇಲೆ ಬಿಸಾಡಿದ. ಬಿಸಿ ಗಂಜಿ, ಬಿಸಿ ಸಾಂಬಾರು, ಆ ಹೆಂಗಸು ಅಲ್ಲಿಯೇ ಬಿದ್ಲು. ಆಸ್ಪತ್ರೆಗೆ ತೊಗೊಂಡೋಗುವಾಗ ಅವಳು ಸತ್ತು ಹೋಗ್ಬಿಟ್ಟಿದ್ಲು. ಆಮೇಲೆ ಅವರು ಇವರೆಲ್ಲ ಸೇರಿ ಅವನ ಮೇಲೆ ಕಂಪ್ಲೇಂಟ್ ಆಯಿತು. ಸರಿ, ಕಂಪ್ಲೇಂಟ್ ಆಯಿತು, ಅವನನ್ನು ಅರೆಸ್ಟ್ ಮಾಡ್ಕೊಂಡು ಹೋದರು. ಅವನು ಜೈಲಿಗೆ ಹೋದ, ತಾಯಿ ಸತ್ತೋದ್ಲು. ಮಕ್ಕಳ ಕತೆ ಎಂಥದ್ದು ಯೋಚನೆ ಮಾಡಿ. ಹ್ಞೂ ನಮ್ಮ ಚಟದಿಂದ, ನಮ್ಮ ಒಂದು ಸಿಟ್ಟಿನಿಂದ, ಕೋಪದ ಕೈ ಗೆ ನಾವು ಸಿಟ್ಟಿನ ಕೈ ಕೋಪ ಕೊಟ್ಟಿದ್ದರಿಂದ ಏನಾಯಿತು, ಮಕ್ಕಳಿಬ್ಬರು ಅನಾಥರಾದರು. ಈ ರೀತಿ ಏನಾಗ್ತದೆ, ಕುಡಿತದಿಂದ ಅಥವಾ ಚಟದಿಂದ, ಆ ಕುಡಿತದ ಚಟದಿಂದ, ದುಶ್ಚಟದಿಂದ ಮಕ್ಕಳು ಅನಾಥರಾಗಬೇಕಾಯ್ತಲ್ವ. ಆದ್ದರಿಂದ ಅಂತಹ ಚಟವನ್ನು ಬಿಡುವುದು ಒಳ್ಳೆಯದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಆದರೆ ಇತ್ತೀಚೆಗೆ ಈ ಚಟಗಳ ಪೈಕಿ ಹೊಸದೊಂದು ಚಟ ಸೇರಿದೆ. ಎಂಥದ್ದದು? ಶಾಲೆಯ ಪಕ್ಕದಲ್ಲಿ ಒಂದು ಗುಟ್ಕ ಅಂಗಡಿ, ಅಂಗಡಿ ಅಂಗಡಿಯಲ್ಲಿ ಗುಟ್ಕ ಮಾರಾಟ. ಗುಟ್ಕ ಮಾತ್ರ ಅಲ್ಲ, ಅಲ್ಲಿ ಶಾಲೆಯ ಪಕ್ಕದಲ್ಲಿ ಕೆಲವರು ಏನು ಮಾಡ್ತಾ ಇದ್ದಾರಂತೆ, ನಿನ್ನೆ ಮೊನ್ನೆ ನಾನು ಪೇಪರಲ್ಲಿ ಓದಿದೆ, ಚಾಕ್ಲೇಟಿನಲ್ಲಿ ಗಾಂಜಾ ಹಾಕ್ತಾರಂತೆ. ಯೋಚನೆ ಮಾಡಿ ಆತ್ಮೀಯರೇ, ಹಾಂ, ಎಂತಹ ಒಂದು ಅಮಾನವೀಯ ಕೃತ್ಯ ಶುರುವಾಗಿದೆ ನಮ್ಮ ಈ ಒಂದು ಭಾರತದಲ್ಲಿ, ನಮ್ಮ ಕರ್ನಾಟಕದಲ್ಲಿ, ನಮ್ಮ ದಕ್ಷಿಣ ಕನ್ನಡದಲ್ಲಿ. ಅಂದರೆ ನನಗೆ ವಿದ್ಯಾವಂತರ ನಾಡಾದಂಥ ಈ ದಕ್ಷಿಣ ಕನ್ನಡಕ್ಕೆ ಈ ಒಂದು ಕೇಡುಗಾಲ ಯಾಕೆ ಬೇಕಿತ್ತು ಅಂತ ಖಂಡಿತ ನನಗನ್ನಿಸ್ತದೆ. ಯಾಕೆಂದರೆ ಅವರು ಬರೀ ಆ ಚಾಕ್ಲೇಟಿನಲ್ಲಿ ಹಾಕಿದ್ದನ್ನು ಏನು ಮಾಡ್ತಾರೆ, ತಂದು ಮಕ್ಕಳಿಗೆ ಮಾರ್ತಾರೆ. ಮಕ್ಕಳ ಪಾಪ ಅದರ ರುಚಿಗೆ ಏನು ಮಾಡ್ತಾರೆ, ಅದನ್ನು ತಿಂದು ಏನು ಮಾಡ್ತಾರೆ, ಗಾಂಜಾದ ರುಚಿ ಹಿಡಿತಾರೆ. ಸಾರಿ ಆಮೇಲೆ ಅದೊಂದು ಚಟ ಆಗಿ ಹೋಗ್ತದೆ. ಮತ್ತು ಅವರು ಗಾಂಜಾ ಇಲ್ಲದೇ ಇದ್ದರೆ ಬದುಕಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಸ್ಥಿತಿಗೆ ಹೋಗ್ತಾರೆ. ಆದ್ದರಿಂದ ನಾವು ಯಾವತ್ತೂ ಕೂಡ ಮಕ್ಕಳು ಏನು ತಿಂತಾರೆ ಅನ್ನೋದನ್ನು, ಶಾಲೆಯ ಪಕ್ಕದಲ್ಲಿ ಯಾವ ಅಂಗಡಿಗಳು ಇರಬೇಕು ಅನ್ನೋದನ್ನು ನಾವು ಯೋಚನೆ ಮಾಡಿ ಮಕ್ಕಳನ್ನು ಶಾಲೆಗೆ ಕಳಿಸಬೇಕು. ಮತ್ತು ಶಾಲೆಯ ಆಸುಪಾಸಿನವರು ಕೂಡ ಯಾರು ಬರ್ತಾರೆ, ಏನು ಚಾಕ್ಲೇಟ್ ಕೊಡ್ತಾರೆ ಅನ್ನೋದನ್ನು ಯೋಚನೆ ಮಾಡಿದ ಮಾಡಿದರೆ ಆಗ ಏನಾಗ್ತದೆ, ಈ ಒಂದು ಚಟ, ಯಾವ ಚಟ, ಒಂದು ದುಶ್ಚಟ, ದುಶ್ಚಟ ಯಾವುದು, ಈ ಗಾಂಜಾವನ್ನು ಅದಕ್ಕೆ ಬಲಿಯಾಗುವಂಥ ಮಕ್ಕಳನ್ನು ನಾವು ರಕ್ಷಿಸಬಹುದು ಮುಂದಿನ ಭವಿಷ್ಯ. ಯಾಕೆಂದರೆ ನಮ್ಮ ಕಾಲ ಎಲ್ಲ ಮುಗಿತಾ ಬಂತು ಸ್ವಾಮಿ, ಇನ್ಯಾರದ್ದಿದು ಪ್ರಪಂಚ, ಇದು ಈಗಿನ ಮಕ್ಕಳಿದ್ದಾರಲ್ಲ ಅವರದ್ದು. ಅವರ ಕೈಯಲ್ಲಿ ನಾವು ಏನು ಮಾಡ್ತಾ ಇದ್ದೇವೆ, ಒಳ್ಳೆಯ ಒಂದು ಪ್ರಪಂಚವನ್ನು ಕೊಡಬೇಕು, ಅವರಿಗೆ ಒಂದು ಒಳ್ಳೆಯ ಭವಿಷ್ಯವನ್ನು ರೂಪಿಸಬೇಕು. ಆಗ ಏನಾಗ್ತದೆ, ಆ ಮಕ್ಕಳು ಒಳ್ಳೆಯ ರೀತಿಯಲ್ಲಿ ಬೆಳೆದು ಒಳ್ಳೆಯ ಸಮಾಜ, ಸ್ವಸ್ಥ ಸಮಾಜ ಅಂತೇವಲ್ಲ, ಸ್ವಸ್ಥ ಸಮಾಜ ನಿರ್ಮಾಣ ಆಗಲಿಕ್ಕೆ ಖಂಡಿತ ಸಾಧ್ಯ ಇದೆ ಅಂಥೇಳಿ ನಿಮ್ಮಲ್ಲಿ ನಾನು ಹೇಳ್ಕೊಳ್ತೇನೆ. ಇನ್ನು ನಮ್ಮ ದೇಶ, ಧರ್ಮ ಇದ್ರ ಬಗ್ಗೆ ಎಲ್ಲ ನಾವು ಯೋಚನೆ ಮಾಡ್ತಾ ಹೋದರೆ ಏನು ಹೇಳಬೇಕು ಅನ್ನೋದು ಗೊತ್ತಿಲ್ಲ. ಯಾಕೆಂದರೆ ಈ ಒಂದು ಇದರಲ್ಲಿ ಮಾದಕ ವಸ್ತುವಿನ ಒಂದು ವಿರುದ್ಧ ನಮ್ಮ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆಯವರು ಭಾಳಷ್ಟು ಕೆಲಸ ಮಾಡ್ತಾ ಇದ್ದಾರೆ. ಒಂದು ಎಷ್ಟು ಕೆಲಸ ಮಾಡ್ತಿದ್ದಾರೆ ಅಂದರೆ ಒಂದು ಸರ್ಕಾರ ಮಾಡಬೇಕಾದದ್ದ ಕೆಲಸಕ್ಕಿಂತ ಹೆಚ್ಚು ಕೆಲಸ ಮಾಡ್ತಿದ್ದಾರೆ. ವ್ಯಸನ ಮುಕ್ತರನ್ನು ಸಮಾಜವನ್ನಾಗಿ ಮಾಡಲಿಕ್ಕೆ ಅವರು ಮಾಡ್ತಾ ಇರುವ ಪ್ರಯತ್ನ ನಿಜಕ್ಕೂ ಶ್ಲಾಘನೀಯ. ಈ ಒಂದು ಮದ್ಯವರ್ಜನ ಶಿಬಿರಗಳಿರ್ಬೋದು, ಅಥವಾ ಅಲ್ಲಿಗೆ ಜನರನ್ನು ಕರ್ಕೊಂಡು ಬರುವಂತಹ ಒಂದು ಆ ಒಂದು ಇದರ ಸೇವಾ ನಿರತರ ಒಂದು ಕೆಲಸ ಇರ್ಬೋದು, ಅದನ್ನೆಲ್ಲ ನೋಡುವಾಗ ನಾವು ನಿಜಕ್ಕೂ ಈ ಮೂರರಿಂದ ಹದಿನೆಂಟು, ಹದಿಮೂರರಿಂದ ಹದಿನೆಂಟು ಏನು ಹೇಳ್ತೇವೆ ನಾವು, ಹದಿಹರೆಯ ಅಂತೇವೆ. ಆ ವಯಸ್ಸಿನಲ್ಲಿ ಆಕರ್ಷಣೆ ಜಾಸ್ತಿ, ಏನು ಯಾಕೆ ಹೇಗೆ ಅನ್ನುವಂತಹ ಕುತೂಹಲ ಜಾಸ್ತಿ ಇರ್ತದೆ. ಇದನ್ನು ತಿಂದರೆ ಏನಾಗ್ತದೆ, ನೀವು ಹೇಳಿದ ಹಾಗೆ ನಾವು ಯಾಕೆ ಕೇಳಬೇಕು ಅನ್ನುವಂಥ ಹಿರಿಯರ ಮುಂದೆ ಅವರು ಸವಾಲು ಒಡ್ತಾರಲ್ಲ, ಅದು ಮುಂದೆ ಒಳ್ಳೆಯದಕ್ಕಾಗಬೇಕಾದರೆ ಅವರ ಒಂದು ಚಟಕ್ಕೆ ಬಲಿ ಬೀಳದೆ ಅವರು ಒಳ್ಳೆಯ ಹವ್ಯಾಸವನ್ನು ಬೆಳೆಸ್ಕೊಳ್ಳುವ ಹಾಗೆ ನಾವು ಅವರಿಗೆ ಸಹಾಯ ಮಾಡಬೇಕು, ಮಾಡೋಣ, ಖಂಡಿತ ನೀವು ನಾವು ಮಾಡೋಣ ಅಂತ ಹೇಳಿ ನಿಮ್ಮಲ್ಲಿ ನಾನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇನೆ. ಒಳ್ಳೆಯ ಸ್ವಸ್ಥ ಸಮಾಜವನ್ನು ರೂಪಿಸಲಿಕ್ಕೆ ನಾವೆಲ್ಲರೂ ನೆರವಾಗೋಣ ಅಲ್ವೇ?